ಇವತ್ತು ವರ್ಲ್ಡ್ ಆಸ್ಟಿಯೋಪೊರೋಸಿಸ್ ಡೇ. ಆಸ್ಟಿಯೋಪೊರೋಸಿಸ್ ಅನ್ನೋದು ಒಂದು ಸೈಲೆಂಟ್ ಡಿಸೀಸ್. ಏನಂದರೆ ಅದು ಯಾವ ಸಿಮ್ಟಮ್ಸ್ನು ನಮಗೆ ಕೊಡೋದಿಲ್ಲ. ಯಾರಿಗೆ ಈ ಕಾಯಿಲೆ ಇದೆ, ಯಾರು ಆಸ್ಟಿಯೋಪೊರೋಸಿಸ್ ಬೋನ್ ಡೆನ್ಸಿಟಿ ಕಡಿಮೆ ಆಗಿ ಸಫರ್ ಮಾಡ್ತಿದ್ದಾರೆ ಅಂತ. ಇದೊಂಥರ ಚಿಕನ್ ಫಸ್ಟೋ ಎಗ್ ಫಸ್ಟೋ ಅನ್ನೋ ಥರ. ಕೆಲವರು ಬೀಳ್ತಾರೆ, ಬಿದ್ದಾದ್ಮೇಲೆ ಫ್ರ್ಯಾಕ್ಚರ್ ಆಯಿತು ಅಂತ ಹೇಳ್ತಾರೆ. ಅವ್ರು ಬಿದ್ದಿರೋದೇ ಫ್ರ್ಯಾಕ್ಚರ್ ಆಗಿರೋದ್ರಿಂದ ಬೋನ್ ಡೆನ್ಸಿಟಿ ಕಡಿಮೆ ಆಗಿ ಬೀಳ್ತಾರೆ, ಫ್ರ್ಯಾಕ್ಚರ್ ಆಗಿ ಬೀಳ್ತಾರೆ. ಅದನ್ನು ಜನ ತಪ್ಪಾಗಿ ಅರ್ಥ ಮಾಡ್ಕೋತಾರೆ, ಏನು ನಾವು ಬಿದ್ದ ಮೇಲೆ ಫ್ರ್ಯಾಕ್ಚರ್ ಆಯಿತು ಅಂತ. ಈ ದೃಷ್ಟಿಯಿಂದ 50 ವರ್ಷದಿಂದ ಮೇಲ್ಪಟ್ಟವ್ರಿಗೆ ಒಂದು ಬೋನ್ ಸ್ಕ್ರೀನಿಂಗ್ ಆಗಬೇಕಾಗತ್ತೆ. ಆ ನಿಟ್ಟಿನಲ್ಲಿ ವರ್ಲ್ಡ್ ಆರ್ಥೋಪೊರೋಸಿಸ್ ಡೇ ಅಂತ ಏನು ಮಾಡಿದ್ದಾರೆ, ಎಲ್ಲರಿಗೂ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಬೋನ್ ಆಸ್ಟಿಯೋಪೊರೋಸಿಸ್ ಅನ್ನೋದು ಒಂದು ಪ್ರಿವೆಂಟಬಲ್ ಕಾಯಿಲೆ, ಅದನ್ನು ಮುಂಚಿತವಾಗಿ ನಾವು ನೋಡಿಕೊಂಡ್ರೆ ಅದರಿಂದ ಆಗುವ ಅನಾಹುತನ ಕಡಿಮೆ ಮಾಡ್ಬೋದು ಅಂತ. ಮೇಯ್ನ್ಲಿ ಈಗ ಇಂಡಿಯನ್ ಪಾಪ್ಯುಲೇಷನಲ್ಲಿ ಜೀರಿಯಾಟ್ರಿಕ್ ಪಾಪ್ಯುಲೇಷನ್ನು 60 ವರ್ಷದಿಂದ ಮೇಲ್ಪಟ್ಟವರು ಸುಮಾರು ಜನ ಬರ್ತಾ ಇದ್ದಾರೆ. ಅವರಿಗೆ ನ್ಯಾಚುರಲ್ಲಾಗಿ ಬೋನ್ ಡೆನ್ಸಿಟಿ ಕಡಿಮೆ ಇರುತ್ತೆ. ಅಥವಾ ಯಾರಾದರೂ ಹೈಡ್ರೋಕಾರ್ಟಿಸೋನ್ ಅಂತ ಟ್ಯಾಬ್ಲೆಟ್ ತೊಗೊಳ್ತಾ ಇರೋರು ಅಥವಾ ಕೀಮೋಥೆರಪಿ ತೊಗೊಂಡವರು ಅಂಥವ್ರಿಗೆಲ್ಲ ಈ ಬೋನ್ ಡೆನ್ಸಿಟಿ ಕಡಿಮೆ ಆಗಿ ಆಸ್ಟಿಯೋಪೊರೋಸಿಸ್ ಆಗಿ ಬೋನ್ ಸ್ಟ್ರೆಂತ್ ಕಡಿಮೆ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ನಿಟ್ಟಿನಲ್ಲಿ ಇವತ್ತು ರಾಮಯ್ಯ ಮೆಮೋರಿಯಲ್ ಹಾಸ್ಪಿಟಲ್ನಲ್ಲಿ ನಾವು ಡೆಕ್ಸಾ ಅನ್ನೋ ಒಂದು ಹೊಸ ಮೆಷಿನನ್ನು ಹಾಕಿದ್ದೇವೆ. ಈ ಮೆಷಿನನ್ನು ಒಂದು ಇಂಪಾರ್ಟೆಂಟ್ ಡಿಫ್ರೆನ್ಸಿಯೇಷನ್ ಏನಪ್ಪ ಅಂದರೆ, ಇದು ಕ್ವಾಂಟಿಟಿ ಜೊತೆ ಕ್ವಾಲಿಟಿ ಆಫ್ the ಬೋನ್ನು ತೋರಿಸುತ್ತೆ. ಇಲ್ಲಿವರೆಗೆ ಸುಮಾರು BMT machine 2 ದಶಕಗಳಿಗೂ ಮುಂಚೆಯಿಂದ ಇದೆ. ಅದಕ್ಕೂ ಇದಕ್ಕೂ ಏನಂದರೆ, ಇವಾಗ ಈ ಹೊಸ ಸಾಫ್ಟ್ವೇರಲ್ಲಿ ಯಾವ ರೀತಿ ಡ್ಯಾಮೇಜ್ ಆಗಿದೆ, ಎಷ್ಟು ಚಾನ್ಸಸ್ ಇದೆ ಒಬ್ಬರಿಗೆ ಫ್ರ್ಯಾಕ್ಚರ್ ಆಗೋಕ್ಕೆ, ಅದನ್ನು ಮಾಡುತ್ತೆ. ಆಮೇಲೆ ಈ ಮೆನೋಪಾಸ್ ಆದಂಥ ಹೆಂಗಸರಿಗೆ ಹಾರ್ಮೋನಲ್ ವ್ಯತ್ಯಾಸದಿಂದ ಸಹ ಈ ಆಸ್ಟಿಯೋಪೊರೋಸಿಸ್ ಬರುತ್ತೆ, ಅಂಥವ್ರದ್ದನ್ನು ಸ್ಕ್ರೀನ್ ಮಾಡ್ಬೋದು. ಆಮೇಲೆ sports people muscle strength, muscle build ಎಲ್ಲನೂ ಈ ಸಾಫ್ಟ್ವೇರಲ್ಲಿ ನೋಡ್ಬೋದು. ಇವತ್ತು ಈ ವರ್ಲ್ಡ್ ಆಸ್ಟಿಯೋಪೊರೋಸಿಸ್ ಡೇ ದಿನ ನಾವು ಇದನ್ನು ಇನಾಗ್ಯುರೇಟ್ ಮಾಡಿದ್ದೇವೆ. ಇದರ ಸುದ್ದಿ, ಇದರ ಅವಕಾಶವನ್ನು ಜನಗಳಿಗೆ ತಲುಪಿಸ್ಬೇಕು ಅಂತ ಇದರ ಉದ್ದೇಶ. ಏನಂದರೆ, Osteoporosis is a preventable disease. ಅದನ್ನು ಸರಿಯಾದ ಟೈಮಲ್ಲಿ ನೋಡಿಕೊಂಡ್ರೆ ಗೊತ್ತಾಗುತ್ತೆ. ಮತ್ತು ಪದೇ ಪದೇ ಯಾರಾದರೂ ಸಣ್ಣ ಪುಟ್ಟದಕ್ಕೆ ಬಿದ್ದಾಗ ಅವರಿಗೆ ಫ್ರ್ಯಾಕ್ಚರ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅವರು ಬೋನ್ ಡೆನ್ಸಿಟಿಯನ್ನು ನೋಡಬೇಕಾಗತ್ತೆ. ಆಮೇಲೆ ಈಗ ಈ ವಿಟಮಿನ್ಸು, ಈ ವೈಟಮಿನ್ ಡಿ, ಕ್ಯಾಲ್ಸಿಯಮ್ ಎಲ್ಲರೂ ಇಂಡಿಸ್ಕ್ರಿಮಿನೇಟಾಗಿ ಜನ ತಗೋತಾ ಇದ್ದಾರೆ. ಅದರಿಂದ ಕೆಲವು ಹಾರಮೂ ಆಗ್ಬೋದು. ಅದರಿಂದ it is very important we follow medical advice when taking ಈ ಥರ ಸಪ್ಲಿಮೆಂಟ್ಸ್ ತೊಗೋಬೇಕಾದ್ರೆ ಅಡ್ವೈಸ್ ತೊಗೊಳ್ಳೋದು ಒಳ್ಳೆಯದು. ಆಮೇಲೆ ಬೋನ್ ಡೆನ್ಸಿಟೋಮೀಟ್ರನ್ನ 60 ವರ್ಷದ ಮೇಲ್ಪಟ್ಟ ಮೇಲೆ ಒಂದು ಸಲನಾದರೂ ಮಾಡಿಸಿ ನೋಡ್ಕೊಳ್ಳೋದು.
ಎಕ್ಸ್ರಾ ಮಿಷಿನ್ ನಲ್ಲಿ ಸ್ಕ್ಯಾನ್ ಮಾಡಿಸಿದಾಗ ಎಲ್ಲಿ ಡ್ಯಾಮೇಜ್ ಆಗಿದೆ ಗೊತ್ತಾಗುತ್ತೆ. ಇದು ಅಡ್ವಾನ್ಸ್ ಟೆಕ್ನಾಲಜಿ.
ಇಲ್ಲ, ಎಕ್ಸ್ರೇಯಲ್ಲಿ ಏನು ತೋರಿಸುತ್ತೆ ಅಂದರೆ ಬೋನ್ನಲ್ಲಿ ಏನಾದರೂ ನಿಮಗೆ ಫ್ರ್ಯಾಕ್ಚರ್ ಆಗಿದೆಯಾ ಅಥವಾ ಬೋನ್ನಲ್ಲಿ ಆಸ್ಟಿಯೋಪೊರೋಸಿಸ್ ಅಷ್ಟು ಕ್ಲಿಯರ್ ಆಗಿ ಕಾಣೋದಿಲ್ಲ. ಮತ್ತು ರೇಡಿಯೇಷನ್ ಜಾಸ್ತಿ ಇರುತ್ತೆ ಎಕ್ಸ್ರೇ ಅಥವಾ CTಯಲ್ಲಿ ಹೋದಾಗ.
ಡೆಕ್ಸಾದಲ್ಲಿ ಸರ್ ಯಾವ ರೀತಿ?
ಡೆಕ್ಸಾದಲ್ಲಿ ಅದಕ್ಕಿಂತ 1/6 ಟೈಮ್ ರೇಡಿಯೇಷನ್ ಕಡಿಮೆ ಇರುತ್ತೆ ಮತ್ತು ಸ್ಪೆಸಿಫಿಕ್ಕಾಗಿ ತೋರಿಸುತ್ತೆ. ಆ ಸಾಫ್ಟ್ವೇರಲ್ಲಿ ಯಾವ ಎರಡು ಮೂರು ಏರಿಯಾ ನೋಡ್ತಾರೆ, ಹಿಪ್ಪಲ್ಲಿ ನೋಡ್ತಾರೆ, ಥೈ ಬೋನ್ಸಲ್ಲಿ ನೋಡ್ತಾರೆ. ಎಕ್ಸ್ರೇ ಮಾಡ್ಬೇಕಾದ್ರೆ ಒಂದೊಂದು ಪಾರ್ಟನ್ನು ಮಾಡಬೇಕಾಗತ್ತೆ. ಇದು ಫುಲ್ ಬಾಡಿಯನ್ನು ಸ್ಕ್ರೀನ್ ಮಾಡಿ ಎಲ್ಲಿ ಇದೆ, ಎಸ್ಪೆಷಲಿ ಸ್ಪೈನಲ್ಲಿ ಏನಾದರೂ ಆಸ್ಟಿಯೋಪೊರೋಸಿಸ್ ಇದ್ದರೆ ಬೆನ್ನಲ್ಲಿ, ಸ್ಪೈನ್ನಲ್ಲಿ ಅದು ಈಸಿಯಾಗಿ ಕಂಡುಹಿಡಿತಾರೆ.
ಡೆಕ್ಸಾ ಮಿಷಿನ್ ಅಲ್ಲಿ ಸ್ಕ್ಯಾನ್ ಮಾಡಿದ್ರೆ ಡ್ಯಾಮೇಜ್ ಇರೋ ಭಾಗಗಳನ್ನು ಮಾತ್ರ ಗುರುತು ಮಾಡಿ ತೋರಿಸುತ್ತಾ ಅಥವಾ
ಅಲ್ಲ, ಟೋಟಲ್ ಆಗಿ ನಿಮಗೆ ಆಸ್ಟಿಯೋಪೊರೋಸಿಸ್ ಇದೆಯಾ, ನಿಮಗೆ ಬೋನ್ ವೀಕ್ ಇದೆಯಾ ನಿಮ್ಮ ಬಾಡಿಯಲ್ಲಿ, ಹಾಗಾದರೆ ನೀವು ಅವಾಗ ಟ್ರೀಟ್ಮೆಂಟ್ನ ಡಾಕ್ಟ್ರು ಅದಕ್ಕೆ ತಕ್ಕಂಗೆ ಕೊಡ್ಬೋದು. ಆಮೇಲೆ ಯಾವ್ದಾದ್ರು ಪಾರ್ಟ್ ಡ್ಯಾಮೇಜ್ ಆಗಿದ್ದರೆ ಅದನ್ನು ತೋರಿಸುತ್ತೆ, ಆಲ್ರೆಡಿ ಇದು ಆಗಿದೆ ಅಂತ. ಅದನ್ನು ಅವಾಗ ಅಡ್ರೆಸ್ ಮಾಡಿ.
ಓಕೆ, ಈಗ ರಾಮಯ್ಯ ಮೆಮೋರಿಯಲ್ ಹಾಸ್ಪಿಟಲ್ ಈಗ ಹೊಸದಾಗಿ ಮಿಷಿನ್ ಇದು ಮಾಡಿರುವಂಥದ್ದು, ಸಾರ್ವಜನಿಕರು ಯಾವ ರೀತಿಯಾಗಿ ಇದನ್ನ ಸದುಪಯೋಗ ಪಡ್ಕೊಳ್ಬೇಕು, ಅದ್ರ ಬಗ್ಗೆ?
ಅಲ್ಲ, ಇವಾಗ ಏನಂದರೆ ಎಲ್ಲರೂ ಒಂದು ಹೆಲ್ತ್ ಚೆಕಪ್ ಅನ್ನೋದು ಮಾಡಿಸ್ಕೋತಾರೆ ಸಾಮಾನ್ಯವಾಗಿ. ಇವಾಗ ಮುಂಚಿನಂಗೆ ಇಲ್ಲ. ಒನ್ಸ್ ಇನ್ ಎ ವೇ ಹೆಲ್ತ್ ಚೆಕಪ್ಗೆ ಹೋಗ್ತಾರೆ. ಆ ಹೆಲ್ತ್ ಚೆಕಪ್ಗೆ ಹೋದಾಗ ಈ BMTಯನ್ನು ಒಂದು ಬೋನ್ ಮ್ಯಾರೋ ಡೆನ್ಸಿಟೋಮೀಟ್ರು, ಬೋನ್ ಡೆನ್ಸಿಟೋಮೀಟ್ರು ಅಂತ ಏನು ಹೇಳ್ತೀವಿ, ಅದನ್ನು ಡೆನ್ಸಿಟೋಮೀಟ್ರ್ ಟೆಸ್ಟನ್ನು ಒಂದು ಈ ಥರ ಡಿಫ್ರೆನ್ಸಿಯೇಷನ್ ಇರೋದ್ರಲ್ಲಿ ಮಾಡಿದ್ರೆ ಅವ್ರಿಗೆ ಉತ್ತಮವಾದ ರಿಸಲ್ಟ್ ಸಿಗುತ್ತೆ, ಪ್ರಿವೆನ್ಷನ್ ಮಾಡೋದಕ್ಕೆ ಉತ್ತಮ ಆಗುತ್ತೆ. ಆಮೇಲೆ ಮನೆಯಲ್ಲಿ ಯಾರು ಎಲ್ಡರ್ಸ್ ಇದ್ದು ಅವರಿಗೆ ಏನಂದರೆ ಒಂದು ಸಲ ಫ್ರ್ಯಾಕ್ಚರ್ ಆದಮೇಲೆ ಅವರು ಹಾಸಿಗೆ ಹಿಡಿತಾರೆ, ಅವ್ರಿಗೆ ಅದರಿಂದ ಬೇರೆ ಬೇರೆ ಥರ ಪ್ರಾಬ್ಲಮ್ ಬರುತ್ತೆ, ಅದು ಪ್ರಿವೆಂಟ್ ಮಾಡ್ಬೋದು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.